ಯೇಸು ಸ್ವಾಮಿ ಹೇಳಿದ್ದಾರೆ, ಇಕ್ಕಟ್ಟಾದ ದಾರಿ ಯೇಸು, ವಾಕ್ಯ ಸತ್ಯ, ಅದನ್ನು ಬಿಟ್ಟುಬಿಟ್ಟು easy, we we will make your life very easy. ಯಾಕೆ ಕಷ್ಟದಲ್ಲಿ ಬದುಕ್ತೀರಾ? ಆ ಯೇಸು ನಿಮ್ಗೆ ಕಷ್ಟಪಟ್ಟಿಲ್ವಾ? ನೀವು ಯಾಕೆ ಕಷ್ಟಪಡ್ತೀರಾ? ನೀವು ಈಸಿಯಾಗಿ ಬದುಕಬೇಕು, ಸುಖವಾಗಿ ಬದುಕಬೇಕು. ಯಾವುದರಲ್ಲಿ? ಶರೀರದಲ್ಲಿ, ಲೋಕದಲ್ಲಿ, ಕೊಚ್ಚೆಗುಂಡಿಲಿ. ದೇವರು ನಮ್ಮನ್ನು ಸುಖವಾಗಿ ಬದುಕಲಿಕ್ಕೆ ಇಟ್ಟಿದ್ದಾರೆ ಸ್ವರ್ಗದಲ್ಲಿ. ಅದು ಶಾರೀರಿಕ ಸುಖ ಅಲ್ಲ, ಆತ್ಮಿಕ ಪರಮ ಸುಖ, ಪರಮಾತ್ಮನ ಸುಖ, ದೇವರ ಸುಖ. ಯೇಸು ಈ ಪ್ರಪಂಚಕ್ಕೆ ಬಂದಾಗ ಸುಖವಾಗಿ ಬದುಕಿ ಸುಖವಾಗಿ ಸತ್ತು ಹೋದ್ರ ಇಲ್ಲ ಅಲ್ವಾ? ಯೇಸುಗೆ ಯಾರೂ ಅವಮಾನ ಮಾಡಿಲ್ಲ, ಯಾರೂ ಒಂದು ಮಾತು ಕೆಟ್ಟದ್ದು ಹೇಳಲಿಲ್ಲ, ಯಾರೂ ಬೈದಿಲ್ಲ, ಯಾರೂ ಹೊಡೆದೇ ಇಲ್ಲ. ಆ ಥರ ಇದ್ರಾ? ಹಾಂ. ಯೇಸು ಹೇಳ್ತಾರೆ, follow me, I am the way. Praise the Lord. ಅರ್ಥ ಆಗ್ತಾ ಇದೆಯಾ? ಆ ಸುಳ್ಳು ಪ್ರವಾದಿಗಳು ಅವ್ರು ಹೇಗೆ ಕಾಣಿಸ್ಕೊಳ್ತಾರೆ? ಕಪಟ ಬೋಧಕರು, ಸುಳ್ಳು ಪ್ರವಾದಿಗಳು, ಕಪಟ ಪ್ರೇಷಿತರು, ಕಪಟ ವಿಶ್ವಾಸಿಗಳು ಹೇಗೆ ಕಾಣಿಸ್ಕೊಳ್ತಾರಂದ್ರೆ, ಹೊರಗಡೆ ಅವರು ಪರಿಶುದ್ಧರ ಥರ, ಅಭಿಷಿಕ್ತರ ಥರ, ಅಭಿಷೇಕ ಇರುವವರ ಥರ, ಜ್ಞಾನಿಗಳ ಥರ, ವಿಶ್ವಾಸಿಗಳ ಥರ. ಆದರೆ ಒಳಗಡೆ ಇದು ಯಾವುದು ಇರೋದಿಲ್ಲ. ಒಳಗೆ ಅವರು
ಕಿತ್ತು ತಿನ್ನುವ ತೋಳಗಳು.
ಏನು ಕಿತ್ತು ತಿಂತಾರೆ? ನಿಮ್ಮ ದುಡ್ಡೆಲ್ಲ ಕಿತ್ಕೊಂಡು ತಿಂತಾರೆ, ನಿಮ್ಮ ಸಮಾಧಾನ ಕಿತ್ಕೊಂಡು ತಿಂತಾರೆ, ನಿಮ್ಮ ಕುಟುಂಬ ಜೀವನ ಹಾಳು ಮಾಡ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ರಕ್ಷಣೆನೇ ಕಿತ್ಕೊಬಿಡ್ತಾರೆ ಅವರು. ನಿಮ್ಮ ವಿಶ್ವಾಸ ಕಿತ್ಕೊಳ್ತಾರೆ. ದುಡ್ಡು ಕಿತ್ಕೊಂಡ್ರೆ ಪರವಾಗಿಲ್ಲ, ಹೋದ್ರು ಹೋಗ್ಲಿ ಅತ್ಲಾಗೆ. ಕೆಲವರೆಲ್ಲ ಕಳ್ಕೊಂಡಿದ್ದೀರಿ ಸುಮಾರು ಜನ. ನಾವು ಅಲ್ಲೋಗಿ ಇಪ್ಪತ್ತೈದು ಸಾವಿರ ಕೊಟ್ವಿ, ಇಲ್ಲೋಗಿ ಐವತ್ತು ಸಾವಿರ ಕೊಟ್ವಿ, ಅಲ್ಲೋಗಿ ಅವ್ರಿಗೆ ಮೂರು ಲಕ್ಷ ಕೊಟ್ವಿ. ಕೊಟ್ಟವ್ರು ಇದ್ದೀರಾ? ಇದ್ದೀರಾ? ಹಾಂ, ನೀನಕ್ಕೆ ಎಷ್ಟು ಕೊಟ್ರಿ? ಸುಮಾರು ಹೋಗಿದೆ. ಲಕ್ಷ ಕೊಟ್ಟವ್ರು ಇದ್ದೀರಾ? ಹಾಂ, ಅಲ್ಲಿದ್ದಾರೆ ನೋಡಿ, ಲಕ್ಷ ಕೊಟ್ಟು ಪಾಪ ಅವ್ರ ಕೈಗೊಂದು ಮೇಣದ ಬತ್ತಿ ಕೊಟ್ಟಿರ್ತಾರೆ, ನೀವು ಇದು ಅಂಟಿಸ್ಕೊಂಡಿರಿ, ಒಂದು ಲಕ್ಷ ಇದಕ್ಕೆ ಎಲ್ಲ ಒಳ್ಳೇದಾಗುತ್ತೆ ಅಂತ. ಸೊ ಸೊ ಆ ರೀತಿ ಸುಮಾರಿದ್ದಾರೆ, ಏನೇನೋ ಕೊಡ್ತಾರೆ ಎಲ್ಲ ಬಿಸ್ನೆಸ್ಗೋಸ್ಕರ. ಒಂದು ನಿಮಗೆ ಸತ್ಯದ ಅರಿವಿಲ್ಲದೆ ಇರೋದ್ರಿಂದನೇ ಈ ತೋಳುಗಳ ಕೈಗೆ ಸಿಕ್ಕಾಕೊಳ್ಳೋದು. ಬೈಬಲ್ ಓದಿ ಆಯಿತಾ, ಯಾರನ್ನು ಡಿಪೆಂಡ್ ಆಗಬೇಡಿ, ಡಿಪೆಂಡ್ ವರ್ಡ್ ಆಫ್ ಗಾಡ್. ಓದಿ, ಚೆನ್ನಾಗಿ ಓದಿ, ಪವಿತ್ರಾತ್ಮರ ಹತ್ರ ಕೇಳಿ, ಪವಿತ್ರಾತ್ಮರೇ ಅರ್ಥ ಮಾಡಿಸ್ಕೊಡಿ, ಪವಿತ್ರಾತ್ಮರೇ ಹೆಲ್ಪ್ ಮಾಡಿ, ಇಷ್ಟೇ ಮಾಡಿ. ಮನೆಗೆ ಹೋಗಿ ಏನು ಮಾಡಿ ಗೊತ್ತಾ? ಬೈಬಲ್ ಓಪನ್ ಮಾಡಲಿ, ಬೈಬಲ್ ಓಪನ್ ಮಾಡಿ ಚೆನ್ನಾಗಿ ವಾಕ್ಯ ಓದ್ತಾ ಕೂತ್ಕೊಳ್ಳಿ, ಕತೆ ಹೇಳ್ತಾ ಕೂತ್ಕೋಬೇಡಿ. Start reading Bible, that is the first step.